ಬಾ ಒಂದು ಸ್ವಲ್ಪ ಚಾಲೆಂಜು ಒಂದು ಇದು ಬಂದು ನಮ್ಮ ಕಲರ್ ಕಾಣಿಸ್ತಾ ಸೀರೆ ಬಂದು ಇದು.
ಹಾಯ್ ಹಾಲ್, ಇದು 30 ಡೇಸ್ನ 12ನೇ ದಿನದ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿಕೊಂಡು ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಬೆಳಗ್ಗೆ ಬೇಗ ಎದ್ದು ಇವತ್ತಿನ ನಾಷ್ಟನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ನಾಷ್ಟ ಏನು ಅಂತಂದರೆ ವಾಂಗಿಬಾತ್ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ಏನೇನೆಲ್ಲ ಬೇಕು ಅದನ್ನೆಲ್ಲ ಫಸ್ಟ್ ರೆಡಿ ಮಾಡಿಕೊಂಡು ಆನಂತರ ವೀಡಿಯೋನ ಸ್ಟಾರ್ಟ್
ವಾಂಗಿಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ವಾಂಗಿಬಾತಿಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಆನಂತರ ಒಗ್ಗರಣೆದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ, ಗೋಡಂಬಿ, ಕಡಲೆಬೇಳೆ ಇಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನ ಹಾಕ್ಕೊಂಡು ನಾನು ವಾಂಗಿಬಾತನ್ನ ಮಾಡಿಕೊಂಡೆ. ಸೊ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಲಿ ಅಂತ ಇವತ್ತು ಧನಿಯಾ ಪುಡಿ ಮತ್ತು ಇನ್ನೊಂದು ಸ್ವಲ್ಪ ಗರಂ ಮಸಾಲ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಾಗಲಿ ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಹೆಚ್ಚಾಗಲಿ ಅಂತ. ಒಂದು ಪ್ಯಾಕೆಟು ಯಾವ ಮೂಲೆಗೂ ಸಾಕಾಗಲ್ಲ. ಸೊ ಒಂದು ಇಬ್ರಿಗಾದರೆ ಆಗುತ್ತೆ, ಬಟ್ ನಾಲ್ಕೈದು ಜನಕ್ಕೆ ಅಂತಂದರೆ 2 ಪ್ಯಾಕೆಟು ಒಂದು ಸ್ವಲ್ಪ ಎಕ್ಸ್ಟ್ರಾ ನಾವು ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ಅಮ್ಮ ನೆನ್ನೆ ಪಪ್ಪಾಯ ತಂದಿರು, ಸಿಕ್ಕಾಪಟ್ಟೆ ದೊಡ್ಡದು, ಅದನ್ನ ಕಟ್ ಮಾಡಿಕೊಂಡು ಹಾಲೊಟ್ಟೆಗೆ ತಿಂದರೆ ಒಳ್ಳೇದಲ್ವ ಆರೋಗ್ಯಕ್ಕೆ. ಸೊ ಹಾಗಾಗಿ ಕಟ್ ಮಾಡಿದ್ದೆ. ಅಕ್ಕೋರ್ಗೆ ಸ್ವಲ್ಪ ಮತ್ತು ನಮ್ಮ ಆಂಟಿಯವ್ರಿಗೆ ಒಂದು 3 ಪೀಸ್ ತೊಗೊಂಡು ಹೋಗ್ತಾಯಿದ್ದೀನಿ, ಒಬ್ಬೊಬ್ರಿಗೆ ಒಂದೊಂದು ಪೀಸ್ ಹಾಗೆ. ಅಕ್ಕೋರ ಮನೆ ಹತ್ರಕ್ಕೂ ಹೋಗಿ ಕೊಟ್ಬಿಟ್ಟು ಬಂದೆ. ಸೊ ಅಕ್ಕ ರಂಗೋಲಿ ಬಿಟ್ಟಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಗಾರೆ ನೆಲದ ಮೇಲೆ ಬಿಟ್ಟರೆ ರಫ್ ಆಗಿರುತ್ತಲ್ಲ, ಸ್ವಲ್ಪ ಕ್ಲೀನಾಗಿ ಬಿಟ್ಟರೆ ಸಕ್ಕತ್ತಾಗಿ ಕಾಣಿಸುತ್ತೆ. ನಮ್ಮ ಟೈಲ್ಸ್ ನೆಲದ ಮೇಲೆ ಅಷ್ಟು ಕ್ಲೀನಾಗಿ ಸ್ಟಿಕ್ ಆಗಲ್ಲ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಹಾಗಾಗಿ ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಅಕ್ಕೋರ್ಗೂ ಪಾಪಾಯನ ಕೊಟ್ಬಿಟ್ಟು ಬಂದೆ. ಅಕ್ಕ ಇವತ್ತು ಪೂಜೆ ಮಾಡ್ತಾಯಿದ್ಲು, ಅಂದರೆ ವಾರ ಮಾಡ್ತಾಯಿದ್ಲು, ಮನೆ ವಾರನ. ಸೊ ಮಾಡಿರಲಿಲ್ಲ ಅಕ್ಕ, ಮಾಮೂಲಿ ಕಡ್ಡಿ ಹಚ್ತಾಯಿದ್ಲು. ನಾವು ಸುತ್ಕ ಅಲ್ವಾ, ಮುಂಚೆನೇ ಹೋಗೋಕ್ಕೂ ಮುಂಚೆನೇ ದೀಪ ಹಚ್ಬಿಟ್ಟು ಹೋಗಿದ್ವಿ, ಹೇಮಂತ ನಮ್ಮ ಮನೇಲಿರ್ತಾನೆ ಅಂತ ಅಂದ್ಬಿಟ್ಟು. ಆದರೆ ಅಕ್ಕ ಏನು ಇಲ್ಲಿ ಹೇಮಂತ ಬರಲ್ವಲ್ಲ, ಸೊ ಹಾಗಾಗಿ ನಾನು ಅಲ್ಲಿಂದ ಬಂದಮೇಲೆ ಎಲ್ಲ ಕಸ ಗುಡಿಸ್ಕೊಂಡು ಅದಾದಮೇಲೆ ವಾರ ಮಾಡ್ಕೋತೀನಿ ಅಂತ ಅಂದ್ಲು. ಸೊ ಅವಳು ವಾರ ಮಾಡ್ಕೋತಾಯಿದ್ಲು, ನಾನೆಲ್ಲ ಇಟ್ಬಿಟ್ಟು ಆ ನಂತರ ಬಂದೆ. ವಿಜಯ್ ಗಾಡಿ ತೊಗೊಂಡೋಗಿದ್ದೆ ಓಲಾನ. ಆನಂತರ ಪೂರುನು ಕೂಡ ಪುಟಮ್ಮ ಎಲ್ಲ ಇರಲಿಲ್ಲ ಅವರ ಅತ್ತೆ, ಸೊ ಎಲ್ಲೋ ಹೋಗಿದ್ರು. ಹಾಗಾಗಿ ಪೂರ್ಣ ಇಲ್ಲಿಗೆ ಕರ್ಕೊಬಂದು ನಮ್ಮ ಹೇಮಂತ ಬಿಟ್ಟಿದ್ದ. ಸೊ ಈಗ ಇಬ್ಬರೂ ರೆಡಿ ಮಾಡಿ, ಅಂದರೆ ಅಕ್ಕ ಪೂರ್ಣ ರೆಡಿ ಮಾಡಿ ಕಳಿಸಿದ್ದು. ಸೊ ಈಗ ಚಿರು ಜೊತೆ ಚಿರುನ ರೆಡಿ ಮಾಡಿಕೊಂಡು ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಬಿಟ್ಬಿಟ್ಟು ಬಂದು ಅಮ್ಮನೇ ಇವತ್ತು ದೀಪ ಹಚ್ಬಿಟ್ಟು ಹೋಗಿದ್ರು, ನಾನೇನು ಹಚ್ಚಿರಲಿಲ್ಲ. ಸೊ ನನಗೆ ಮನಸ್ಸಿಗೆ ಸಮಾಧಾನ ಇರಲಿಲ್ಲ, ಸೊ ಹಾಗಾಗಿ ಹಚ್ಚಿಲ್ಲ. ನನಗೆ ಗಂಜಲ ಗಂಜಲ ಮನೆಗೆಲ್ಲ ಹೆರ್ಚ್ಕೊಂಡು ಹಚ್ಬೋದು ಅಂತ ಅಂದರು, ಹಾಗಾಗಿ ನಮ್ಮಮ್ಮ ಹಚ್ಬಿಟ್ಟು ಹೋದರು. ಬಟ್ ನನಗೆ ಅದೇ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನೇನು ಹಚ್ಚೋದಕ್ಕೆ ಹೋಗಿಲ್ಲ. ಸೊ ಬೆಳಗ್ಗೆ ಈ ಥರ ರಂಗೋಲಿ ನಾನು ಕೂಡ ಅಕ್ಕವ್ರ ಮನೆ ಹತ್ರ ನೋಡ್ಕೊಬಂದಿದ್ದೆ, ಹಾಗೆ ಬಿಟ್ಟಿದ್ದೆ.
ಹಾಯ್ ಹಾಲ್, ಇದು 12ನೇ ದಿನ. ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾತಾಡ್ಬೇಕಾದ್ರೆ ಅಳ್ಬಾರ್ದು ಬಿಡಿ, ಸುಮ್ಮನೆ ಇರಬೇಕು. ಇವತ್ತು 12ನೇ ದಿನ ನಮ್ಮ ಚಾಲೆಂಜು. ಸೊ ಒಂದೊಂದು ದಿನ ಮಧ್ಯದಲ್ಲಿ ಮಿಸ್ ಆಗ್ತಾ ಇದೆ, ವಿಡಿಯೋ ಹಾಕೋದು ಮಿಸ್ ಆಗ್ತಾಯಿದೆ, ಬಟ್ ವೀಡಿಯೋ ಎಲ್ಲನೂ ಮಾಡ್ತಾಯಿದ್ದೀನಿ. ಒಂದೊಂದು ದಿವಸ ಎರಡನ್ನೂ ಎಡಿಟಿಂಗ್ ಮಾಡ್ತೀನಿ, ಬಟ್ ಎರಡನ್ನೂ ಪೋಸ್ಟ್ ಮಾಡೋದಕ್ಕಾಗ್ತಾಯಿಲ್ಲ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಒಟ್ಟಿನಲ್ಲಿ ಕಂಪ್ಲೀಟಾಗಿ 30 ಡೇಸಿನ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂತರ ಸೌಂಡ್ ಹೇಗೆ ಕೇಳಿಸ್ತಾ ಇದೆ ಅಂತ ಗೊತ್ತಿಲ್ಲ, ಬಾಗಿಲು ಓಪನ್ ಮಾಡಿದ್ದೀನಿ, ಬೆಳಕು ಚೆನ್ನಾಗಿ ಕಾಣಲಿ ಅಂತ. ಕರೆಂಟ್ ಬೇರೆ ಇಲ್ಲ, ಹಾಗಾಗಿ. ನಿನ್ನೆ ಎಲ್ಲ ಶಾಪಿಂಗ್ ಹೋಗಿದ್ವಲ್ಲ, ಅಂದರೆ ಸೀರೆ ತರೋದಕ್ಕೆ ಹೋಗಿದ್ದೆ. ನಮ್ಮ ಚಿನ್ನಿಗೆ ಫಂಕ್ಷನ್ ಇದೆಯಲ್ಲ, ಸೊ ಫಂಕ್ಷನ್ಗೆ ಸೀರೆ ತಗೊಬಂದು ಹೊಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ್ಯಾವ ಥರ ಅಂತ ಎಲ್ಲ ಡಿಸೈಡ್ ಆಗಿಲ್ಲ ಇನ್ನು. ಒಟ್ಟಿನಲ್ಲಿ ಸೀರೆ ಮಾತ್ರ ತೊಗೊಂಡು ಬಂದ್ವಿ. ಅದು ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ. ಬೆಳಿ ಮುದು ಇಲ್ಲಿ ಕೂಚು ಮಗನೇ, ನೀನು ಅಲ್ಲಿ ತಿನ್ನು ಅದೆಲ್ಲ ಖಾಲಿನಾ? ಸೊ ಇಲ್ಲೇ ಇಟ್ಕೊಂಡಿದ್ದೀನಿ. ಸೊ ನಾವು ರೇಷ್ಮೆ ಸೀರೆ ತರೋದಕ್ಕೆ ಹೋದರೆ ಸಿಲ್ಕ್ ಪ್ಯಾರಡೈಸ್ಗೆ ಹೋಗೋದು, ಸುಂಕದ ಕಟ್ಟೆಲಿರೋದು. ಸೊ ಅದಕ್ಕೆ ಹೋಗ್ತೀವಿ. ಮತ್ತು ಇದರಲ್ಲಿ ಒಂದಿದೆ, ಹೆಗ್ನಳ್ಳಿ ಕ್ರಾಸಲ್ಲಿ ಒಂದಿದೆ, ಬಟ್ ನಾವು ಸುಂಕದ ಕಟ್ಟೆಲೆ ಫಸ್ಟಿಂದನೂ ತೊಗೋತಾ ಇರೋದು. ಚೆನ್ನಾಗಿರುತ್ತೆ, ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರು ಚೆನ್ನಾಗಿರುತ್ತೆ. ನಮಗೆ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ, ನಮಗೆ ಒಂಥರ ಮನ್ಸಿಗೆ ಸಮಾಧಾನ ಅನ್ಸುತ್ತೆ ಅಲ್ಲಿ ಹೋಗಿ ತಗೊಂಡ್ರೆ. ಹಾಗಾಗಿ ಅಲ್ಲೇ ಹೋಗಿ ತಗೋತೀವಿ. ಸೊ ಫಸ್ಟ್ ಅಜ್ಜಿ ಕಡೆಯಿಂದ ಒಂದು ಸೀರೆ ತಗೊಡ್ಬೇಕಲ್ಲ, ಇದೆಲ್ಲ ಅವ್ರ ಅಂದರೆ ಅವ್ರ ದುಡ್ಡಲ್ಲಿ. ಸೊ ಬೆಳೆ ಮುಟ್ಟಬಾರ್ದು, ನೀನು ಕುತ್ಕೋ ಕೆಳಗೆ, ನಾನು ಬಾಕ್ಸ್ ಕೊಡ್ತೀನಿ, ಕೂಚು ಕೂಚು. ಒಂದು ಇದು ಬಂದು ನಮ್ಮ ಅಜ್ಜಿ ಕಡೆಯಿಂದ, ಅಜ್ಜಿ ಅಮೌಂಟ್ ಹಾಕಿದ್ರು, ಅವ್ರ ಕಡೆಯಿಂದ ಒಂದು ಸೀರೆ ಕೊಡ್ಬೇಕಲ್ಲ, ಆ ಸೀರೆ ಇದು. ಸೊ ತಗೋ ಇಲ್ಲಿ, ಅವನು ಬಾಕ್ಸ್ಗೋಸ್ಕರ ಇದು ಮಾಡ್ತಾ ಇದ್ದಾನೆ. ಸೊ ಗ್ರೀನ್ ಬಾರ್ಡರ್ ಅಥವಾ ಸೊ ಗ್ರೀನ್ ಕಲರ್ ಪಲ್ಲು, ಇದೊಂಥರ ಏನಂದರೆ ಪೀಚ್ ಪಿಂಕಲ್ಲಿದೆ. ಈ ಕಡೆ ಆರೆಂಜು ಇಲ್ಲ, ಈ ಕಡೆ ಪಿಂಕು ಅಲ್ಲ ಅನ್ನೋ ಥರ ಇದೆ. 100% ಅಲ್ಲಿ ಮೊಬೈಲಲ್ಲಿ ಯಾವ ಥರ ಕಾಣಿಸ್ತದೆ ಅದೇ ಥರ ಇದೆ. ಸೊ ತೋರಿಸ್ತೀನಿ. ಸೀರೆ ಬಂದು ಈ ಥರ ಇದೆ. ಸೊ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೀರೆ ಹೀಗೆ ಬರುತ್ತೆ. ಸೊ ಲೈಟಿಂಗ್ಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಮಗ ಸೌಂಡ್ ಬೇರೆ ಮಾಡ್ತಾ ಇದ್ದಾನೆ, ಕರೆಂಟ್ ಬೇರೆ ಹೊರಟೋಯ್ತು. ಈ ಥರ ಇದೆ, ಚೆನ್ನಾಗಿ ಕಾಣಿಸುತ್ತೆ ಚಿನ್ನಿಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರದ್ದು ಇದು ಮಾಮೂಲಿ ಬ್ಲೌಸ್ ಹೊಲಿಸ್ತೀವಿ. ತಾಯಿ ಮನೆ ಕಡೆಯಿಂದ, ಅಂದರೆ ಸೋದರ ಮಾವ ಅಂತಾರಲ್ಲ, ಆ ಕಡೆಯಿಂದ ಸೀರೆ ಕೊಡಬೇಕು. ಸೊ ಈ ಸೀರೆ ಸೂಪರಾಗಿದೆ, ನನಗೆ ಇಷ್ಟ ಆಯಿತು. ಸೊ ಡಿಸೈನ್ ಈ ಥರ ಬರುತ್ತೆ. ಸೊ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅಲ್ಲಿ, ಈಗ ಕಾಣಿಸ್ತಾ ಇದೆ ಅಲ್ಲಿ, ಚೆನ್ನಾಗಿದೆ ಅಲ್ಲ. ಸೊ ಈ ಸೀರೆ ಸ್ವಲ್ಪ ದೊಡ್ಡ ಬಾರ್ಡ್ರ್ ಇದೆ, ಅವಳ ಹೈಟ್ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತಗೊಂಡಿದ್ವಿ. ಸೊ ನಾವು ಕುಳ್ಳಕ್ಕಿದ್ರೆ ಏನು ಗೊತ್ತಾ, ಬಾರ್ಡ್ರ್ ಉದ್ದಾಗಿರೋದು ತಗೊಂಡ್ರೆ ನಾವು ಕುಳ್ಳಕ್ಕಾಗ್ತೀವಿ, ಇದ್ದಿದ್ದು ಕುಳ್ಳಕ್ಕಾಗ್ತೀವಿ. ಹಾಗಾಗಿ ನಮ್ಗೆ ಅಷ್ಟು ಸೂಟ್ ಆಗಲ್ಲ, ಬಟ್ ಚಿನ್ನಿಗೆ ಸೂಪರಾಗಿದೆ. ಇನ್ನೊಂದು ಸೀರೆ ತೋರಿಸ್ತಾ, ಸೊ ಅವನು ಮುಟ್ಟಿ ಕೊಳೆ ಮಾಡಿಬಿಡ್ತಾನೆ. ಇನ್ನೊಂದು ಸೀರೆ ಬಂದು ಇದು ಬಂದು ನಾವು ಲೆಹೆಂಗಾ ಹೊಲ್ಸೋಣ ಅಂತ ಅವಳಿಗೆ ಫಂಕ್ಷನ್ ದಿನಕ್ಕೆ. ಇದು ಇದರಲ್ಲಿ ಈ ಕಲರ್ ಇತ್ತು. ಸೊ ಇದರಲ್ಲಿ ಇನ್ನೊಂದು ಚೂರು ಒಂದು ಶೇಡ್ ಡಲ್ ಇತ್ತು, ಬಟ್ ಸಖತ್ತಾಗಿ ಕಾಣಿಸ್ತೈತೆ. ಮತ್ತು ಪಿಸ್ತಾ ಗ್ರೀನ್ ಇತ್ತು, ಸೇಮ್ ಕಲರಲ್ಲಿ ಸೇಮ್ ಡಿಸೈನಲ್ಲಿ. ಒಂದಕ್ಕೆ ಯಾವುದಕ್ಕೆ ಪಿಸ್ತಾ ಗ್ರೀನ್ಗೆ ಸೇಮ್ ಕಲರ್ ಇತ್ತು. ಇನ್ನೊಂದು ಪೀಚ್ ಕಲರ್ ಏನೋ ಇತ್ತಲ್ಲ, ಅದಕ್ಕೆ ಪರ್ಪಲ್ ಇದೆ, ಸೇಮ್ ಬಾರ್ಡ್ರ್ ಇತ್ತು ಅಂತ ಅನ್ಕೋತೀನಿ. ಬಟ್ ಈ ಕಲರ್ ನಮ್ಮ ಚೇಮಂತ ಏನು ಹೇಳ್ದ, ನಮ್ಮ ಚಿನ್ನಿಯರ ಅಣ್ಣ, ನಮ್ಮ ತಮ್ಮ, ಚಿನ್ನಿಗೆ ಎಲ್ಲೋ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ. ಇದು ಒಂಥರ ಎಲ್ಲೋ ಮತ್ತು ಮೆಂತ್ಯ ಮಿಕ್ಸಲ್ಲಿದೆ, ಈ ಥರ ಇದೆ. ಡಿಸೈನ್ ಬಂದು ಒಂಥರ ಲೈನ್ಸ್ ಲೈನ್ಸ್ ಇದೆ, ಚೆಕ್ಸ್ ಅಂದರೆ ಚೆಕ್ಸ್ ಬರಲ್ಲ, ಲೈನ್ಸ್ ಲೈನ್ಸ್ ಇದೆ ಉದ್ದಕ್ಕೂ, ಮತ್ತು ಇಲ್ಲೊಂದಷ್ಟು ಬಂದಿದೆ. ಸೊ ಆ ಥರ ಇದೆ. ಇದೊಂಥರ ಟೆಂಪಲ್ ಡಿಸೈನ್ ಇರಂಗೆ ಡಿಸೈನು ಕಾಣಿಸ್ತಾ ಇಲ್ಲ, ಹೇಗೆ ತೋರಿಸೋದು ಇದನ್ನ? ಒಂಥರ ಟೆಂಪಲ್ ಡಿಸೈನ್ ಬಂದಂಗೆ ಬಂದಿದೆ. ಒಳಗಡೆ ಶಂಕು ಮಾವಿನಕಾಯಿ ಡಿಸೈನು, ಅದಕ್ಕೆ ಒಂಥರ ಡಿಸೈನ್ ಚೆನ್ನಾಗಿದೆ. ಬಾರ್ಡ್ರು ಕೂಡ ಇದು ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಇದೆ ಬಾರ್ಡ್ರು. ಬಟ್ ನಾವು ಇದರಲ್ಲೇ ನಮಗೆ ಲೆಹೆಂಗಾದಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಇಲ್ಲಿವರೆಗೂ ಬಾರ್ಡರ್ ತೋರಿಸಿ ಅಂತಂದ್ವಿ. ಬಟ್ ಅವ್ರು ತೋರಿಸಿದ್ರಲ್ಲಿ ನಮಗೆ ಯಾವುದು ಅಷ್ಟು ಕಂಫರ್ಟಬಲ್ ಆಗಿ ಇಷ್ಟ ಆಗಲಿಲ್ಲ. ಹಾಗಾಗಿ ಮೇಲ್ಗಡೆ ಬಾರ್ಡರ್ ಬಂದು ಈ ಥರ ಬರುತ್ತೆ. ಸೀರೆ ಬಂದು ಈ ಥರ ಇದೆ. ಈ ಸೀರೆ ಆ್ಯಕ್ಚುಲಿ ನಿಜವಾಗ್ಲೂ ಇದನ್ನ ಕಾಣಿಸ್ತಾ ಇಲ್ಲ, ನಾನು ನೋಡ್ತೀನಿ. ಏನಾದ್ರು ಅಕಸ್ಮಾತ್ ಕರೆಂಟ್ ಬಂದರೆ ಅದ್ರಲ್ಲಿ ತೋರಿಸ್ತೀನಿ. ನಾನು ತುಂಬ ಹೊತ್ತು ಕಾದೆ. ಆ್ಯಂಡ್ ಇದು ಪಲ್ಲು ಬಂದು ಮಾಮೂಲಿ ಇದು ಪ್ಲೈನ್ ಬ್ಲೌಸ್ ಬರುತ್ತೆ. ಪ್ಲೈನ್ ಅಂದರೆ ಎಂಬ್ರಾಯ್ಡಿಂಗ್ ಮಾಡಿಸೋ ಸಕ್ಕತ್ತಾಗಿ ಕಾಣಿಸುತ್ತೆ. ಮತ್ತು ಈ ಥರ ಪಲ್ಲು. ಆಟ ಸಾಮಾನು ಕೊಡ್ಲಾ? ಅದೇ ಕೊಟ್ಬಿಟ್ಟು ಬಂದ್ಬಿಡ್ತೀನಿ 2 ನಿಮಿಷ. ಆ ಸೈಡಿಂದ ಕ್ಲೀನಾಗಿ ಕಾಣಿಸ್ತಿರ್ಲಿಲ್ಲ, ಒಂದು ಸ್ವಲ್ಪ ಲೈಟ್ ಜಾಸ್ತಿ ಹೊಡಿತಿತ್ತು ಬಾಗಿಲು. ಹಾಗಾಗಿ ನೋಡಿ ಈ ಥರ ಇದೆ. ಲೈನ್ಸ್ ಲೈನ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಬಟ್ ಲೈನ್ಸ್ ನಮಗೆ ಬೇಡದಿತ್ತು, ಬೇರೆ ಥರ ನೋಡಿದ್ವಿ. ಬಟ್ ಅದರಲ್ಲಿ ಯಾವುದರಲ್ಲೂ ಇಷ್ಟ ಆಗಿಲ್ಲ. ಬಟ್ ಈ ಕಲರು ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು, ಮತ್ತು ಬಾರ್ಡ್ರ್ ಕೂಡ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ಈ ಕಲರ್ನ ಸೆಲೆಕ್ಟ್ ಮಾಡಿದ್ವಿ, ಈ ಡಿಸೈನ್ನ ಸೆಲೆಕ್ಟ್ ಮಾಡಿದ್ವಿ. ಬೇರೆ ಬೇರೆ ಡಿಸೈನ್ ಇತ್ತು, ಅಷ್ಟು ಮಾಮೂಲಿ ಸೀರೆಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಲೆಹೆಂಗಾಗೆ ಅಷ್ಟು ಸೂಟ್ ಆಗಲ್ಲ ಅಂತ ಅಂದ್ಬಿಟ್ಟು ಫೈನಲ್ ಆಗಿ ಕೊನೆಗೆ ಇದೇ ಡಿಸೈಡ್ ಮಾಡೋದು ತುಂಬ ಲೇಟ್ ಆಯಿತು ನಮಗೆ. ಲೆಹೆಂಗಾಗೆ ತುಂಬ ಸರ್ಚ್ ಮಾಡಿದ್ವಿ, ಸುಮಾರು ಸೀರೆ ತೆಗೆಸಿದ್ವಿ. ಅವ್ರು ಹೋಗಿ ಒಂದು 4-5 ಬಾಕ್ಸ್ ಇತ್ತು. ಸೊ ಆ ಬಾಕ್ಸಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೊಬಂದ್ಬಿಡಿ. ಸೊ ಏನಿಲ್ಲ, ಒಂದು 200-300 ಹೆಚ್ಚು ಕಮ್ಮಿ ಇರುತ್ತೆ. ಅದಾದಮೇಲೆ ಸೆಲೆಕ್ಟ್ ನಿಮ್ಗೆ ಯಾವ್ದು ಬೇಕಾದ್ ನೋಡಿ ಅದನ್ನ ನಾನು ಕೊಡ್ತೀನಿ ಅಂತ ಅಂದರು. ಅದರಲ್ಲಿ ಸೊ ಬಾಕ್ಸಲ್ಲಿ ಹೋಗಿ ಸೆಲೆಕ್ಟ್ ಮಾಡ್ಕೊಬಂದಿದ್ದು ಇದು. ಮತ್ತು ಬೇರೆ ಕಲರ್ಸ್ ಒಂದು 3-4 ಕಲರ್ಸ್ ತೊಗೊಂಡಿದ್ವಿ. ಸೊ ಕಲರ್ಸಲ್ಲಿ ಈ ಕಲರ್ ನಮ್ಮ ಚಿನ್ನಿಗೆ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ತಮ್ಮ ಹೇಳ್ದ. ಹಾಗೆ ಆಂಟಿನೂ ಕೂಡ ಚೆನ್ನಾಗೈತೆ ಅಂತ ಅಂತೂ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ವಿ. ಸೊ ಹಾಗಾಗಿ ಈ ಕಲರ್ ತಂದಿದ್ವಿ. ಇದು ಅಜ್ಜಿ ಕಡೆ. ಸೊ ಎರಡು ಸೂಪರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇನು ಗೊತ್ತಾ, ಇದು ಗ್ರೀನ್ಗೆ ಯಾವಾಗಲೂ ರೆಡ್ಡು ಅಥವಾ ಫುಲ್ ಪಿಂಕು ಈ ಥರ ತಗೋತಾನೆ ಇರ್ತೀವಿ. ಬಟ್ ಇದೇನು ಅಂದರೆ ಒಂಥರ ಈ ಕಡೆ ಕೇಸರಿನೂ ಅಲ್ಲ, ಈ ಕಡೆ ಪಿಂಕು ಅಲ್ಲ, ಆ ಥರ ಮಿಡಲಲ್ಲಿದೆ. ಪೀಚ್ ಪಿಂಕ್ ಅಥವಾ ಆರೆಂಜ್ ಅಂತ ಅನ್ಬೋದು, ಆ ಥರ ಕಾಣಿಸುತ್ತೆ. ಸಕ್ಕತ್ತಾಗಿದೆ. ಸೀರೆನೇ ಸ್ವಲ್ಪ ಡಲ್ ಕಾಣ್ತಾ ಇತ್ತು, ಬಟ್ ಶೈನಿಂಗ್ ಆಗಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಈಗ ಮೊಬೈಲಲ್ಲಿ. ಫೋಟೋದಲ್ಲೂ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ.
ಸೊ ಇದು ನಮ್ಮ ನಿನ್ನೆ ಶಾಪಿಂಗ್ ಆಗಿದ್ದು. ಅದೇ ಫಸ್ಟು ಸೀರೆ ಎತ್ ಮಾಡ್ಬಿಡ್ತೀನಿ. ನನ್ನ ಮಗ ಏನಾರು ಅಲ್ಲಿಂದ ಎದ್ದು ಬಂದ ಅಂದರೆ ಎಲ್ಲನೂ ಅಂದ್ಬಿಡ್ತಾನೆ. ಸೌಂಡ್ ಕೇಳಿಸ್ತಾ ಇಲ್ಲ, ಎಲ್ಲ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಆಟದ ಸಾಮಾನೆಲ್ಲ ತುಂಬ ಎತ್ತಿಟ್ಬಿಟ್ಟಿದ್ವಿ, ಇವಾಗ ಎತ್ಕೊಟ್ಟಿದ್ದೀನಲ್ಲ ಅದಕ್ಕೆ ಆಟ ಆಡ್ತಾ ಇದ್ದಾನೆ. ಸೌಂಡ್ ಸದ್ಯ ಅಲ್ಲಿದ್ದಾನೆ. ಸೊ ಇದನ್ನ ಫಸ್ಟ್ ಪ್ಯಾಕ್ ಮಾಡಿಬಿಟ್ರೆ ನನಗೆ ಸ್ವಲ್ಪ ಸಮಾಧಾನ ಇಲ್ಲ ಅಂತಂದರೆ ಏನಾದ್ರು ಗಲೀಜು ಮಾಡಿಬಿಡ್ತಾನೆ ಅಂತ ಭಯ ಅಷ್ಟೇ. ಅದಾದಮೇಲೆ ಅದೇ ನಾನು ಹೇಳಿದ್ನಲ್ಲ, ಎಲ್ಲೋ ಕಲರಲ್ಲಿ ಲೆಹೆಂಗಾ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಒಬ್ರು ಇಟ್ಟಿದ್ದಾರೆ. ಸೊ ಈಗ ರೀಸೆಂಟಾಗಿ ಒಂದು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಯ್ತೇನೋ, ಬಟ್ ಹೋಗ್ತಾ ಬರ್ತಾ ನೋಡ್ತಾನೆ ಇದ್ದೆ ನಾನು. ನಮ್ಮ ಚಿನ್ನಿಗೆ ಅಂತಲೇ ನೋಡ್ತಾ ಇದ್ದೆ ನಾನು. ಸೊ ಹೊಲ್ಸಿದ್ರೆ ಹೊಲ್ಸ್ಬೇಕು ಅಂತ. ಸೊ ಅವ್ರು ಸುಮಾರಷ್ಟು ಹೊಲ್ದು ಹೊಲ್ದು ಬೊಂಬೆಗಳಿಗೆ ಹಾಕಿ ನಿಲ್ಲಿಸ್ತಿದ್ರಲ್ಲ, ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು, ನೋಡೋಣ ನೋಡೋಣ ಕೇಳೋಣ ಅಂತ. ಸೊ ಹೋಗಿ ರೇಟೆಲ್ಲ ಕೇಳ್ಕೊ ಬಂದಿದ್ದೀವಿ, ಹೇಗೆ ಹೇಗೆ ಏನೇನು ಅಂತ. ಅದೇ ಅಳ್ತದೆ ಅವಳದು ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇರೋದು ನನಗೆ. ಬೆಳ್ಳಿ ಸೌಂಡ್ ಮಾಡಬೇಡ ಬೆಳ್ಳಿ, ಪ್ಲೀಸ್. ಅಳತೆ ಕ್ಲೀನಾಗಿ ಸಿಕ್ಕಿಲ್ಲ. ಸೊ ಒಂದು ಆಂಟಿ ಸೀರೆನ ಟ್ರಕ್ ಹಿಡ್ದು ಸೀರೆ ಉಟ್ಕೊಂಡು ಹೋಗಿಲ್ಲಂತೆ, ಅದನ್ನ ತಗೊಬಂದಿದ್ದೀನಿ. ಸೊ ನಿಮ್ಮಷ್ಟು ಹೈಟ್ ಇದ್ದಾಳೆ ಒಟ್ನಲ್ಲಿ, ಅವ್ರು ಏನು ಒಲೆ ಹಾಕ್ತಾರೆ, ಒಲೆ ಹಾಕ್ತಕ್ಕೆ ಹೋಗ್ತೀನಲ್ಲ ಅವರಷ್ಟು ಹೈಟ್ ಇದ್ದಾಳೆ ನಮ್ಮ ಚಿನ್ನಿ, ನನಗಿಂತ ಒಂಚೂರು ಟಾಲು. ಹಾಗೆ ಸಣ್ಣ ಮಾತ್ರ ಸಿಕ್ಕಾಪಟ್ಟೆ ಸಣ್ಣ ಅಂತ ಹೇಳಿದ್ದೀನಿ. ಒಂದು ಮಾತ್ರ ಅವಳದು ಅಳತೆ ಬ್ಲೌಸ್ದು ಒಂದು ಕಡೆ ಸೈಡ್ ಫಿಟ್ಟಿಂಗ್ಸ್ ಗೊತ್ತಾಗಿದೆ ನನಗೆ. ಹಾಗಾಗಿ ನೋಡೋಣ ಹೇಗೆ ಹೊಲ್ಕೊಡ್ತಾರೋ ಏನೋ ಗೊತ್ತಿಲ್ಲ, ಅದು ಹೇಗೆ ಫಿಟ್ ಆಗುತ್ತೋ. ಸೊ ಒಂದೆರಡು ದಿನ ಮುಂಚೆಗಾದರೂ ಹೋದರೆ ಅವಳೆ ಫಿಟ್ಟಿಂಗ್ ಆಗಲಿಲ್ಲ ಅಂದರೆ ಫಿಟ್ಟಿಂಗ್ ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ಬಿಚ್ಕೋಬೋದು. ಹಾಗಾಗಿ ಫಸ್ಟ್ ಬೇಗ ಬೇಗ ಹೊಲಿ ಹಾಕೋಣ ಅಂತ. ಇನ್ನೂ ತುಂಬ ಲೇಟು, ಆಲ್ಮೋಸ್ಟು ಈಗ 29ನೇ ತಾರೀಕಿಗೆ ಬೀಳುತ್ತೆ. ಇವತ್ತು ಬಂದು ಡೇಟು 12 ಆಗಿದೆ. 9, 16, ಒಂದು ವಾರ 15. ಸೊ ಕರೆಕ್ಟು 29ನೇ ತಾರೀಕಿಗೆ ಬೀಳುತ್ತೆ ಫಂಕ್ಷನ್. ಏನು ನೀವು ಕಾಣ್ತಾ ಇಲ್ವಾ? ಇಲ್ಲಿ ಕಾಣ್ತೀರಾ ನೋಡಿ. ಇನ್ನೇನಿಲ್ಲ. ಸೊ ಇವತ್ತು ಅಡುಗೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ನಲ್ಲ, ಬೆಳಿಗ್ಗೆ ಸಾರೇನು ಮಾಡೋದಕ್ಕಾಗಿಲ್ಲ, ನೆನ್ನೆ ಸಾರಿತ್ತು, ಅಪ್ಪ ಅಮ್ಮಂಗೆ ಕಟ್ಟಿ ಕಳಿಸ್ದೆ. ಸೊ ಈಗ ಕಡಲೆ ಬಟಾಣಿ ಕಾಳನ್ನ ನೆನೆ ಹಾಕಿದ್ದೀನಿ, ಕಡಲೆ ಬಟಾಣಿ ಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡು. ಏನದು ಬೆಳ್ಳಿ ಡಮ್ ಡಮ್ ಅಂದಿದ್ದೇನು? ಕರೆಂಟ್ ಇಲ್ಲದೆ ಇರೋದ್ರಿಂದ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿದೆ ವಿಡಿಯೋ ಮಾಡೋದಕ್ಕೆ. ಇವತ್ತೇ ಹಿಂಗಾಗ್ಬೇಕಾ ಅಂತ ಅನ್ನಿಸ್ತಾ ಇದೆ. ಕರೆಂಟ್ ಆಲ್ಮೋಸ್ಟ್ ಒಂದು ಮುಕ್ಕಾಲು ಅವರ್ ಮೇಲಾಯಿತು ಹೋಗಿ. ಬೆಂಗಳೂರಲ್ಲಿ ರೇರ್ ಕರೆಂಟ್ ಹೋಗೋದು, ಬಟ್ ಇವಾಗ ಹೋಗಿದೆ ಅಂತ ಅಂದರೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಜಿಡಿ ಜಿಡಿ ಅಂತ ಅನಿತಾ ಇದೆ. ಬೆಳಗ್ಗೆ ಬೇರೆ ಬಟ್ಟೆ ಎಲ್ಲ ಒಗ್ದಾಕಿದ್ವಿ, ಹಾಸಿಗೆ ಮೇಗ್ಲದೆಲ್ಲ ನೆನ್ನೆ ಏನು ತೆಗ್ದಿದ್ದೆ, ಸೊ ಅದನ್ನ ಇವತ್ತು ಅಮ್ಮ ಒಗ್ದಾಕಿದ್ದಾರೆ, ಒಣಗಾಕ್ಬಿಟ್ಟು ಬಂದೆ. ಇನ್ನೇನಿಲ್ಲ. ಸೊ ಸೀರೆ ಎಲ್ಲ ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕಂಡಿದ್ದೀನಿ ನನಗೆ ಗೊತ್ತಿಲ್ಲ. ಸೊ ಇನ್ನೇನಿಲ್ಲ, ಹೊಲ್ಸಾದ್ಮೇಲೆ ಸ್ಟಿಚಿಂಗ್ ಮಾಡಿಸಾದ್ಮೇಲೆ ನಮ್ಮ ಚಿನ್ನ ಹೆಂಗನ ಸ್ಟಿಚ್ ಮಾಡಿಸಿ ನಮ್ಮ ಚಿನ್ನಿ ಹಾಕೊಂಡಾಗ ನೋಡಬೇಕು ಹೇಗೆ ಕಾಣುತ್ತೆ ಅಂತ. ಬಟ್ ಯಾವುದೇ ಕಲರ್ ಆದರೂ ಚೆನ್ನಾಗಿ ಕಾಣಿಸುತ್ತೆ. ಕೆಚ್ಚಬಾರ್ದು ನಂಗೆ, ಹೋಗಿ ಎತ್ಕೋ. ಯಾವುದೇ ಕಲರ್ ಆದರೂ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಹೇಳಿದ ಮಾತೆ ಕೇಳಲ್ಲ. ಬ್ಯಾಡ್ ಬಾಯ್ ನೀನು, ಬ್ಯಾಡ್ ಬಾಯ್.
ಸೊ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಕಾಣುತ್ತೆ ಅಂತ. ಹಾಗೆ ಇನ್ನೂ ಒಂದಷ್ಟು ಶಾಪಿಂಗ್ ಇದೆ ಅವಳ ಪರವಾಗಿ ಮಾಡೋ ಅಂಥದ್ದು. ಬಳೆಗಳ ತಗೋಬೇಕು, ಮತ್ತು ಅದಕ್ಕೆ ಇನ್ನೂ ದುಪ್ಪಟ್ಟ ನಾವು ನೋಡಬೇಕು. ಲೆಹೆಂಗಾಗೆ, ಸೀರೆಗೆ ಸೀರೆ ಬ್ಲೌಸ್ ಎರಡನ್ನೂ ಸ್ಟಿಚ್ ಮಾಡಿಸ್ಬೇಕು, ಲೆಹೆಂಗಾ ಸ್ಟಿಚ್ ಮಾಡಿಸ್ಬೇಕು. ಇನ್ನು 29ನೇ ತಾರೀಕಿಂತ ಟೈಮ್ ಇದೆ. ಬಟ್ ಅಂದರೆ ಕೊಡಲ್ಲ ಕೆಲವರು, ಎಷ್ಟೇ ಅರ್ಜೆಂಟ್ ಇದೆ ಅಂತ ಅಂದರೂ ಕೊಡಲ್ಲ. ಯಾಕೆಂದರೆ ಹೋದ್ಸಲಿ ನಮ್ಮ ಅಕ್ಕ ದೀಪಾವಳಿ ಅಂತ ಅಂದ್ಬಿಟ್ಟು ಒಂದು ಸೀರೆ ಹೊಲೆ ಹಾಕಿದ್ಲು. ಬಟ್ ನಾವು ಜೊತೆಲಿ ಒಂದೊಂದು ಸೀರೆನ ಹೊಲೆ ಹಾಕಿದ್ವಿ. ಅಮ್ಮ ಉಡ್ಕೊಂಡೋಗ್ಲಿ ಅಂತ ನಾನೊಂದು ಹೊಲೆ ಹಾಕಿದ್ದೆ. ನಮ್ಮ ಫ್ರೆಂಡ್ ಮಗನ ಬರ್ತಡೇಗೆ ಉಟ್ಕೊಂಡೋಗಿದ್ಲ ಆ ಸೀರೆ. ಅದನ್ನ ಆಲ್ಮೋಸ್ಟ್ ನಾವು ಕೊಟ್ಟು 20-25 ದಿನ ಆದರೂ, ಮುಂಚೆನೇ ಕೊಟ್ಟಿದ್ವಿ, ಒಂದು 15 ದಿನ ಮುಂಚೆ ಕೊಟ್ಟಿದ್ವಿ. ಬಟ್ ಅವರು ಕೊಡಲೇ ಇಲ್ಲ. ನಮಗೆ ಕೊಟ್ಟಿದ್ದು ಆಲ್ಮೋಸ್ಟ್ ತಿಂಗಳು ಮೇಲೆ ಆಗೋಗಿತ್ತು ಅವ್ರು ಕೊಟ್ಟಾಗ. ಸೊ 2 ಫಂಕ್ಷನ್ ಮಿಸ್ ಆಯಿತು, ಅದರಿಂದ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಹೊಲೆ ಹಾಕಿ ಎರಡು ಫಂಕ್ಷನ್ಗೆ ಉಟ್ಕೊಳ್ಳೋದಕ್ಕಾಗಲ್ಲ ತಂದು ಸುಮ್ಮನೆ ಮಡಗಿದ್ವಿ. ಆಮೇಲೆ ನಮ್ಮ ವಿದ್ಯೆನೂ ಮಗನ ಬರ್ತಡೆಗೆ ಅಂತ ಅಂದ್ಬಿಟ್ಟು ಕರೆದಿದ್ಲಲ್ಲ, ಹಾಗಾಗಿ ಉಟ್ಕೊಂಡು ಹೋದ್ವಿ. ಈ ಸಲ ಹಾಗಾಗಬಾರ್ದು, ಯಾಕೆಂದರೆ ಮೇನ್ ಫಂಕ್ಷನ್ ಬೇಕು, ಉಟ್ಕೊಳ್ಳೇಬೇಕು, ಹಾಕ್ಕೊಳ್ಳೇಬೇಕು. ಅದಕ್ಕೋಸ್ಕರ ಸ್ವಲ್ಪ ಬೇಗ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದೀವಿ. ನನ್ನ ಮಗ ಸೀರೆ ಎತ್ಕೋತಾ ಇದ್ದಾನೆ. ನೋ ನೋ ಬೆಳಿ, ನೋ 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 ನೋ. ಎತ್ ಮಡಗಿದ್ದೀನಿ. ಸೊ ನೋಡೋಣ ನಮ್ಮ ಚಿನ್ನಿ ಹೇಗೆ ಕಾಣಿಸ್ತಾಳೆ ಫಂಕ್ಷನ್ ದಿನ ಅಂತ. ಸೊ 2 ನಿಮಿಷ. ಹೇ ಬೆಳ್ಳಿ, ಪಾಚಿ ಮಾಡಿ ನಡಿ.
ಇಲ್ಲ, ಬಾಳು ಬಾಳು.
ಹೇ ಬೆಳ್ಳಿ.
ಕಚ್ಚಿತು ನಂಗೆ. ತಗೋ. ಬಾಳು.
ಪೂರ್ವನ ಸ್ಕೂಲಿಂದ ಕರ್ಕೊಬಂದಿದ್ನಲ್ಲ, ಇಬ್ಬರು ಸೇರಿ ಆಟ ಆಡ್ತಾಯಿದ್ರು. ಚಿರುಗೆ ಬೆಳಿಗ್ಗೆ ಸ್ನಾನ ಮಾಡಿಸಿದ್ದೆ. ಚಿರುನ ಕರ್ಕೊಬರೋಕೆ ಹೋಗೋಕ್ಕೂ ಮುಂಚೆ ಇಬ್ಬರೂ ಮನಗಿಸ್ದೆ. ಸೊ ನನ್ನ ಹಸ್ಬೆಂಡ್ ಕೂಡ ಇದ್ದರು. ಬೆಳ್ಳಿನ ಮನಗಿಸ್ಕೊಂಡು ಮಲಗಿದ್ರು ಅವರು. ನಮ್ಮ ಪೂರ್ವನ ಮನಗಿಸ್ದೆ, ಅವ್ರು ಆರಾಮಾಗಿ ಮನೆಕೊಬಿಟ್ಟ. ಸೊ ಸೋಫಾ ಮೇಲೆ ಮಲಗಿದ್ದ. ಸೊ ಹಾಗಾಗಿ ಒಳಗಡೆ ಒಂದು ರಗ್ ತೊಗೊಬಂದು ಉಚ್ಬಿಟ್ಟು ಈಗ ಕರ್ಕೊಬರೋಣ ಚಿರುನ ಅಂತ ಹೋಗ್ತಾಯಿದ್ದೀನಿ. ಹಾಗೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಒಂದು ಚಕ್ಲಿನೂ ಕೂಡ ಹಿಡ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ದೆ, ಅದನ್ನೇ ತೋರಿಸಿದ್ದೀನಿ ಇಲ್ಲಿ.
ನಮ್ಮ ಚಿರುಗೆ ಪಪ್ಪಾಯ ಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಬೆಳಿಗ್ಗೆ ಹೋಗೋ ಅವಸರದಲ್ಲಿ ಅವನು ಪೂರು ಬೇರೆ ಬಂದಿದ್ದನ್ನ ಆಟ ಆಡ್ಕೊಂಡು ಹೊರಟೋದ, ತಿಂದಿರಲಿಲ್ಲ. ಹಾಗಾಗಿ ಈಗ ಬಂದಾಗ ಹಾಕ್ಕೊಡ್ತಾಯಿದ್ದೀನಿ. ಇಷ್ಟು ಮಳೆ ಹುಯ್ತಾ ಇದ್ದರೂ ನಮ್ಮ ಬೆಳ್ಳಿಗೆ ಪೂರಿಗೆ ಒಂದು ರಗ್ ಹಾಕಿದ್ದೀನಿ, ಒಂದು ಸಣ್ಣಗೆ ಫ್ಯಾನ್ ಹಾಕಿದ್ದೀನಿ, ಹಾಗೂ ಬೆವರ್ತಾ ಇದ್ದ. ನಂತರ ಒಂದು ಪೀಸ್ ಇತ್ತು, ನಾನು ಕೂಡ ತಿಂದ್ಕೊಂಡು ರಾತ್ರಿ ಅಡುಗೆನೂ ಕೂಡ ರೆಡಿಯಾಗಿದೆ. ಸಾಂಬಾರು ಆಗಿತ್ತು, ಅನ್ನಕ್ಕೆ ಇಟ್ಟಿದ್ದೆ. ಸೊ ಮುದ್ದೆಗೂ ಕೂಡ ಇಟ್ಕೊಬಿಟ್ಟಿದ್ದೀನಿ ಬಿಸಿನೀರನ್ನ. ಬಿಸಿನೀರು ಅದು ಕುದಿ ಬಂದಿದ ತಕ್ಷಣ ಮುದ್ದೆ ಹುಯ್ದ್ಬಿಟ್ಟು ಊಟ ಮಾಡಿಕೊಂಡು ಆ ನಂತರ ಪೂರನ್ನ ಬಿಟ್ಬಿಟ್ಟು ಬರೋಣ ಅಂತ. ಸೊ ಅವ್ರು ಬರೋದಕ್ಕಾಗಲಿಲ್ಲ ಇವತ್ತು ಕರ್ಕೊಂಡು ಹೋಗೋದಕ್ಕೆ. ಹಾಗಾಗಿ ಊಟ ಎಲ್ಲ ಆದಮೇಲೆ ಸೊ ನಾವು ಫ್ರೂಟ್ಸ್ ಎಲ್ಲ ತರಬೇಕಿತ್ತು, ಹಾಗಾಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಊಟನೆಲ್ಲ ಮಾಡಿ ಅವನಿಗೂ ಕೂಡ ಮಾಡಿಸ್ಕೊಂಡು ಆ ನಂತರ ಕರ್ಕೊಂಡೋಗಿ ಬಿಟ್ಟು ಅಲ್ಲಿ ಫ್ರೂಟ್ಸ್ ತಗೊಂಡು ಬಂದ್ವಿ.
ನಮ್ಮ ಬೆಳ್ಳಿ ಪಾಪ. ಏನದು? ಏ ತೊಳ್ದಿಲ್ಲ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ತಿಂತೀಯ ಮಗನೇ? ತಿಂತೀಯ? ಬಿಡಿಸ್ಕೊಡ್ಲಾ? ತಿಂತೀಯ ಇದನ್ನ? ದಪ್ಪ ದಪ್ಪ ಇವೇನು ಹುಳಿ ಇದ್ದಾವೆ ಏನೋ ಕಾಣಿ. ಹಣ್ಣು ಸಾಕಾ? ಚೆನ್ನಾಗೈತೆ ಹಣ್ಣು? ಚಂದ ಸಾಕು. ಆಪಲ್ ಖಾಲಿ ಇದು ಬಿಡಿಸ್ಕೊಡ್ತೀನಿ. ಏ ಅಲ್ಲದೆ ಈಗ ಸಾಕು ಇಲ್ಲಿ, ಓಕೆನಾ?
ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಹೇಳಿ. Thank you for watching.